ಕುಡಿದೀವಿ ನಾಯಕ್ ಹೇಳಕ್ ಬಂದಿದ್ದೀವಿ ಅಂತ ಕಾಲೇಜ್ ನಿಮ್ಮ ಅಪ್ಪಂದ ಇಲ್ಲ ನಮ್ಮ ಅಪ್ಪ ಯಾರೋ ಬಡವ ಉದ್ಯೋಗ ಓದಕ್ಕೆ ಬರ್ತಾನೆ ಅವ್ರ ತಂದೆ ಹೊಟ್ಟೆಗೆ ಅನ್ನ ತಿಂತಾರೋ ಮಂದ್ ತಿಂತಾರೋ ಕೂಲಿ ಕೆಲಸ ಮಾಡ್ತಾರೋ ಏನೋ ಮಾಡಿ ಅವ್ರಿಗೆ ಡೊನೇಷನ್ ಕೊಟ್ಟು ಅವ್ರನ್ನ ಕಾಲೇಜಿಗೆ ಸೇರಿಸಿ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರುತ್ತೆ ಅಷ್ಟು ಮಾತ್ರಕ್ಕೆ ಅವ್ರನ್ನೆಲ್ಲ ಹೊರಗಟ್ಟಿದ್ರೆ ಯಾರು ನ್ಯಾಯ ಕೇಳಬಾರ್ದು Bundan raja, bundan raja. Polislerin saptırıp adamın bunlar. İkara, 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 İkara. Kendi वूरन स्वास नो इंतोल स्वास बेक बेक बेट